ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ Update ಆಗಿರ್ಬೋದು, ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೋಡ್ಬೋದು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಸಾಕಷ್ಟು ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತೀನಿ. ರೇಷನ್ ಕಾರ್ಡ್ದಾಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆದಾಗಿರ್ಬೋದು. ಹಾಗೆ ಆ ಲಾಸ್ಟ್ ವಿಡಿಯೋದಲ್ಲಿ ನಾನು ಪೋಸ್ಟ್ ಆಫೀಸ್ನ ಒಂದು ಸ್ಕೀಮ್ ಬಗ್ಗೆ ಹೇಳಿದ್ದೀನಿ. ನಿಮ್ಮ ಹಣ ಡಬಲ್ ಆಗೋವಂತಹ ಸ್ಕೀಮು ಹೇಗೆ, ಯಾವ ಸ್ಕೀಮ್ ಅದು, ಎಷ್ಟು ಇನ್ವೆಸ್ಟ್ ಮಾಡಬೇಕು, ಎಷ್ಟು ಇಯರ್ಸ್ ಇನ್ವೆಸ್ಟ್ ಮಾಡಬೇಕು, ರೇಟ್ ಆಫ್ ಇಂಟ್ರೆಸ್ಟ್ ಏನು, ಪ್ರತಿಯೊಂದನ್ನು ಕೂಡ ಆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಹಿಂದಿನ ವಿಡಿಯೋನ ಚೆಕ್ ಮಾಡಿ, ನಿಮಗೆ ಡೀಟೇಲ್ ಆಗಿ ಮಾಹಿತಿ ಗೊತ್ತಾಗತ್ತೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳೋದಾದರೆ ನಿಮಗೂ ಕೂಡ ಗೊತ್ತಿದೆ, ಕಳೆದ ಶುಕ್ರವಾರ ಈ ಕೊನೆಗೂ ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಮಾಡಿದ್ರು. ತುಂಬ ತಿಂಗಳು ಆಟಾಡಿಸಿ ಕೊನೆಗೂ ಕೂಡ ಮೊನ್ನೆ ಶುಕ್ರವಾರದಿಂದ ಹಣ ಜಮೆ ಮಾಡಿದ್ರು. ನಾನು ಲಾಸ್ಟ್ ವಿಡಿಯೋ ಗೃಹಲಕ್ಷ್ಮಿ ಯೋಜನೆ ಮಾಡಿದಾಗಲೂ ಸಾಕಷ್ಟು ಜನ ಬಂದಿದೆ ಅಂತಲೂ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ, ಹಾಗೆ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿದ್ದೀರಾ. ಬಂದಿಲ್ಲ ಅಂದರೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ, ಹತ್ತು ದಿನ ನಮಗೆ ಟೈಮ್ ಬೇಕು, ಇಪ್ಪತ್ತೊಂದನೇ ಕಂತಿನ ಹಣ ಎಲ್ಲರಿಗೂ ಕೂಡ ಜಮೆ ಆಗ್ಲಿಕ್ಕೆ. ಯಾಕಂದರೆ ಒಂದೇ ದಿವಸ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಜನ ಫಲಾನುಭವಿಗಳಿರೋದ್ರಿಂದ ಒಂದೇ ಸತಿ ಎಲ್ಲರಿಗೂ ಕೂಡ ಹಾಕಕ್ಕಾಗಲ್ಲ. ಸೊ ಹಾಗಾಗಿ ಯಾವುದೇ ಕಂತಿನ ಹಣ ಜಮೆ ಮಾಡಿದ್ರು ಕೂಡ ಒಂದು ಹತ್ತು ದಿನ ಟೈಮ್ ಬೇಕೇ ಬೇಕು. ಹಾಗಾಗಿ ಅವರು ಕೂಡ ಕ್ಲಿಯರಾಗಿ ಹೇಳಿದ್ದಾರೆ, ಟೆನ್ ಡೇಸಲ್ಲಿ ಟೆನ್ ಡೇಸ್ ಟೈಮ್ ಕೊಡಿ, ಅಷ್ಟರೊಳಗೆ ಎಲ್ಲರಿಗೂ ಕೂಡ ಹಣ ಜಮೆ ಆಗುತ್ತೆ ಅಂತ. ಸೊ ಬಂದಿಲ್ಲ ಅಂದರೆ ಪ್ಲೀಸ್ ತಲೆ ಕೆಡಿಸ್ಕೋಬೇಡಿ. ಖಂಡಿತ ಇಪ್ಪತ್ತು ಕಂತಿನ ಹಣ ನಮಗೆ ಯಾವುದು ಮಿಸ್ ಆಗಿಲ್ಲ, ಖಂಡಿತ ಎಲ್ಲ ಬಂದಿದೆ ಅಂದರೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬಂದೇ ಬರುತ್ತೆ. ಸೊ ಚಿಂತೆ ಪಡೋ ಅಗತ್ಯ ಇಲ್ಲ. ನೆಕ್ಸ್ಟ್ ಇನ್ನು ರೇಷನ್ ಬಾ ಕಾರ್ಡ್ ಬಗ್ಗೆ ತಿಳಿಸೋದಾದರೆ ನಿಮಗೂ ಕೂಡ ಗೊತ್ತಿದೆ, ರೇಷನ್ ಕಾರ್ಡ್ ತಿದ್ದುಪಡಿ ಈ ತಿಂಗಳು ಇಡೀ ಅವಕಾಶನ ಮಾಡಿಕೊಟ್ಟಿದ್ದಾರೆ. Ration card A P L, B P L, Antyodaya card ಏನೇ ತಿದ್ದುಪಡಿ ಇದ್ರೂ ಕೂಡ ಮಾಡಿಸ್ಬೋದು. ಅಡ್ರೆಸ್ ಚೇಂಜ್ ಮಾಡಿಸೋದಾಗಿರ್ಬೋದು, ಹೆಸರು, ಫೋನ್ ನಂಬರು, ರೇಷನ್ ಡಿಪೋ ಅಡ್ರೆಸ್ಸಿಂದ ಹಿಡಿದು ನೀವೇನೇ ಚೇಂಜಸ್ ಇದ್ರೂ ಕೂಡ ಸಿ ಎಸ್ ಸಿ ಸೆಂಟರ್ಸ್ಗೆ ಹೋದರೆ ನೀವು ಮಾಡಿಸ್ಕೋಬೋದು. ಬ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್ ಇಂಥ ಸೇವಾ ಸಿಂಧು ಸೆಂಟರ್ಸ್ಗೆ ಹೋದರೆ ಮಾಡಿಕೊಡ್ತಾರೆ. ಇನ್ನು ಇ ಕೆ ವೈ ಸಿಗೂ ಕೂಡ ಈ ತಿಂಗಳು ಪೂರ್ತಿ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನಿಮಗೆ ಇದ್ರ ಬಗ್ಗೆ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರೇ ತಿಳಿಸಿದ್ದಾರೆ. ಇದು ಕೇಂದ್ರದಿಂದನೂ ಆದೇಶ ಬಂದಿರುವಂಥದ್ದು, ಹಾಗೆ ರಾಜ್ಯ ಸರ್ಕಾರದಿಂದನೂ ಕೂಡ ಆದೇಶ ಬಂದಿರುವಂಥದ್ದು. ನಿಮ್ದು ಯಾವುದೇ ರೇಷನ್ ಕಾರ್ಡ್ ಇದ್ರೂ ಕೂಡ E K Y C compulsory. ಅಕಸ್ಮಾತ್ ಮಾಡಿಸಿಲ್ಲ ಅಂದರೆ ಖಂಡಿತ ನಿಮ್ಮ ರೇಷನ್ ಕಾರ್ಡ್ ನೀವು ಅಕಸ್ಮಾತ್ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹತೆ ಇದ್ದರೂ ಕೂಡ ನಿಮ್ಮ ಇ ಕೆ ವೈ ಸಿ ಆಗಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಸೊ ಒಂದ್ಸತಿ ಕ್ಯಾನ್ಸಲ್ ಆಯಿತು ಅಂದರೆ ಅದು ಪರ್ಮನೆಂಟಾಗಿ ಕ್ಯಾನ್ಸಲ್ ಆಗುತ್ತೆ. ಮತ್ತು ನಿಮ್ಗೆ ಅದನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೊಳಕ್ಕೂ ಆಗಲ್ಲ. ಹಾಗಾಗಿ ತುಂಬ ಅವಕಾಶನ ಮಾಡಿಕೊಡ್ತಿದ್ದಾರೆ, ಹೇಳೋಕ್ಕಾಗಲ್ಲ ಯಾವಾಗ ಸ್ಟಾಪ್ ಮಾಡ್ತಾರೆ ಅಂತ. ಅವರು ನೋಡೋವರೆಗೂ ನೋಡಿ ಆಮೇಲೆ ನಿಮಗೆ ಕ್ಲೋಸ್ ಮಾಡಿಬಿಡ್ತಾರೆ ಅಪ್ಲಿಕೇಶನ್, ಯಾವುದೇ ರೀತಿ ಅಪ್ಡೇಟ್ ಮಾಡಿಸ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಕೊಟ್ಟಿರೋ ಅವಕಾಶನ ಉಪಯೋಗಿಸ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕದ ಜನರಿಗಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ತಿಳಿಸಿ. ಯಾಕಂದರೆ ತುಂಬ ಜನಕ್ಕೆ ಮಾಹಿತಿನೇ ಗೊತ್ತಿರಲ್ಲ ಮಾಡಿಸ್ಕೋಬೇಕು ಅಂದ್ಬಿಟ್ಟು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸೊ ಕ್ಯಾನ್ಸಲ್ ಆದಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಯಾಕೆ ಏನು ಅಂದ್ಬಿಟ್ಟು. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕು ಅಂದರೆ ಸೇವಾ ಸಿಂಧು ಕೇಂದ್ರಗಳಿಗೆ ಹೋಗಬೇಕು. ಹಾಗೆ ಇ ಕೆ ವೈ ಸಿ ಮಾಡಿಸ್ಕೋಬೇಕು ಅಂದರೆ ಅದು ಸೇವಾ ಸಿಂಧು ಕೇಂದ್ರಗಳಲ್ಲಿ ಮಾಡಲ್ಲ, ಅದು ರೇಷನ್ ಡಿಪೋಗಳಲ್ಲಿ. ನೀವು ಪ್ರತಿ ತಿಂಗಳು ಎಲ್ಲೋಗಿ ರೇಷನ್ ತಗೋತೀರಾ ಅಲ್ಲೇ ನಿಮಗೆ ration card E K Y C ಮಾಡಿಕೊಡ್ತಾರೆ. ಯಾರ್ದು ಇ ಕೆ ವೈ ಸಿ ಆಗಬೇಕು ಅವ್ರ ಆಧಾರ್ ಕಾರ್ಡು ಹಾಗೆ ರೇಷನ್ ಕಾರ್ಡನ್ನ ತೊಗೊಂಡೋದ್ರೆ ತಂಬ್ ಇಂಪ್ರೆಷನ್ ಕೊಡಿಸ್ಕೊಂಡು ನಿಮಗೆ ಇ ಕೆ ವೈ ಸಿ ಮಾಡಿಕೊಡ್ತಾರೆ. ಸೊ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ, ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. Gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣದ್ರ ಬಗ್ಗೆ ಕೂಡ Update ಬಂದಿದೆ. ಅದನ್ನು ಕೂಡ ಈ ತಿಂಗಳಲ್ಲೇ ಹಣ ಜಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿಗೆ ಈ ಅಂದರೆ ಈ ತಿಂಗಳು ಎಂಡಿಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ಜಮೆ ಆಗುತ್ತೆ ಅಂತ ಅನ್ಸುತ್ತೆ. ಅದು ಕೂಡ ಹೇಳೋಕ್ಕಾಗಲ್ಲ, ಜಮೆ ಆದಮೇಲೆ ಜಮೆ ಆಗೋದು ಅಂತ ಕನ್ಫರ್ಮ್ ಆಗೋದು. ಯಾಕಂದರೆ ಇಷ್ಟು ದಿನ ಆಟ ಆಡಿಸಿ ಈ ತಿಂಗಳು ಜಮೆ ಮಾಡಿದ್ದಾರೆ ಇಪ್ಪತ್ತೊಂದನೇ ಕಂತಿನ ಹಣ. ಹಾಗೆ ಈ ತಿಂಗಳಲ್ಲೇ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ತಿಂಗಳ ಎಂಡ್ ಅಂದರೆ ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ನೋಡೋಣ ಏನಾಗುತ್ತೆ ಅಂತ. ಹೋಪ್ಫುಲಿ ಹಬ್ಬದೊಳಗೇನೆ ಜಮೆ ಮಾಡಿದ್ರೆ ಮಹಿಳೆಯರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಸತಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಜಮೆ ಮಾಡಿದ್ರು, ಬಟ್ ಅವಾಗ ತುಂಬ ಕಡಿಮೆ ಜನಕ್ಕೆ ಹಣ ರೀಚ್ ಆಗಿತ್ತು. ಸೊ ಈ ಸತಿ ಗೌರಿ ಹಬ್ಬದಷ್ಟೊತ್ತಿಗೆ ಮಾಡಿದ್ರೆ ಹಬ್ಬಕ್ಕೆ ಮುಂಚೆನೇ ಹಾಕಿದ್ರೆ ಮಹಿಳೆಯರಿಗೂ ಕೂಡ ಖುಷಿ ಆಗುತ್ತೆ, ಹಬ್ಬದ ಖರ್ಚುಗಳಿಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಸೊ ಇಪ್ಪತ್ತೆರಡನೇ ಇಪ್ಪತ್ತೊಂದನೇ ಕಂತಿನ ಹಣ ಎಲ್ಲರಿಗೂ ಕೂಡ ಜಮೆ ಆದಮೇಲೆ ಇಪ್ಪತ್ತೆರಡನೇ ಕಂತಿನ ಹಣ ಜಮೆ ಮಾಡ್ತೀವಿ ಈ ತಿಂಗಳ ಎಂಡ್ ಅಂತ ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾರೆಲ್ಲ ಮಾಡ್ಕೊಂಡಿಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಅಪ್ಡೇಟ್ಸ್ನ ಕೊಡ್ತಾನೆ ಇರ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.